ಸಕಲೇಶಪುರ ಹಾಸನ ರೈಲ್ವೆ ಮಾರ್ಗದಲ್ಲಿ ಮತ್ತೆ ಗುಡ್ಡ ಕುಸಿತ ಸಂಭವಿಸಿದೆ. ರೈಲ್ವೆ ಇಲಾಖೆ ಬಿರುಸಿನ ಕಾರ್ಯಾಚರಣೆಯನ್ನ ನಡೆಸ್ತಾ ಇದ್ರು. ಭಾರಿ ಪ್ರಮಾಣದ ಮಣ್ಣು ಗುಡ್ಡ ಕುಸಿದು ಬಿದ್ದಿದ್ದು ಕಾರ್ಯಾಚರಣೆ ಜಟಿಲವಾಗಿದೆ. ರೈಲು ಮಾರ್ಗ ಮಧ್ಯೆ ಸಿಲುಕಿದ ಪ್ರಯಾಣಿಕರನ್ನ ಬಸ್ಗಳ ಮೂಲಕ ಕಳುಹಿಸಿಕೊಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ.
ರೈಲ್ವೆ ಹಳಿ ಮೇಲೆ ಬೃಹತ್ ಬಂಡೆ ಕುಸಿತ, ಮಾರ್ಗ ಮಧ್ಯೆ ಪ್ರಯಾಣಿಕರ ಪರದಾಟ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ನಗರ ಮತ್ತು ಅಂಚಂಗಿ ಗ್ರಾಮದ ಬಳಿ ಹಾದು ಹೋಗುವ ರೈಲ್ವೆ ಮಾರ್ಗದಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ರೈಲ್ವೆ ಹಳಿ ಮೇಲೆ ಮಣ್ಣು ಗುಡ್ಡ ಕುಸಿದಿದೆ. ಮಂಗಳೂರು ಹಾಸನ ಮಾರ್ಗವಾಗಿ ಸಂಚರಿಸ್ತಾ ಇದ್ದ ಮೂರು ರೈಲುಗಳು ಮಾರ್ಗ ಮಧ್ಯದಲ್ಲೇ ನಿಂತು ಪ್ರಯಾಣಿಕರು ಪರದಾಡುವಂತಾಗಿತ್ತು. ಎರಡು ಬೃಹತ್ ಬಂಡೆಗಳು ರೈಲ್ವೆ ಹಳಿ ಮೇಲೆ ಬಿದ್ದಿದ್ದು ಕಾರ್ಯಾಚರಣೆ ವಿಳಂಬ ಆಗ್ತಾ ಇದೆ. ರೈಲ್ವೆ ಟ್ರ್ಯಾಕ್ ಬಳಿ ಇತರ ಯಾವುದೇ ವಾಹನ ಹೋಗದ ಪರಿಸ್ಥಿತಿ ಇದ್ದು, ರೈಲ್ವೆ ಬೃಹತ್ ಟ್ರಾಲಿಗಳ ಮುಖಾಂತರವೇ ಮಣ್ಣು ತೆಗೆಯುವ ಅನಿವಾರ್ಯತೆ ಎದುರಾಗಿದೆ.
three hundred bar four hundred. In the last one month, there has been rainfall to the tune of three thousand millimeters, because of which this landslip may have happened. Uh, we have taken all efforts so that, uh, the passengers were not inconvenienced. We had two trains at Sakleshpur at that time, one six five one two, one six five eight six, and there was another train at Donigal, one six five nine six. All these three trains, Donigal was eventually brought to Sakleshpur. All these three trains, passengers have been moved in seventeen buses.
ರೈಲು ಸಂಚರಿಸುವ ವೇಳೆ ಘಟನೆ ನಡೆದ ಕಾರಣ ಯಾವುದೇ ಅಪಾಯ ಸಂಭವಿಸಿಲ್ಲ. ಸದ್ಯ ರೈಲು ಹಳಿ ಮೇಲೆ ಬಿದ್ದ ರಾಶಿ ರಾಶಿ ಮಣ್ಣಿನ ಗುಡ್ಡೆ ತೆರವಿಗೆ ನಿರಂತರ ಕಾರ್ಯಾಚರಣೆ ನಡೆಸಲಾಗ್ತಾ ಇದೆ. ಇನ್ನು ರೈಲ್ವೆ ಮಾರ್ಗದಲ್ಲಿ ನಿಂತ ಪ್ರಯಾಣಿಕರಿಗೆ ನವೀಂ ಹಾಗೂ ಯುವಕರ ತಂಡ ಉಚಿತವಾಗಿ ನೂರಾರು ಬಾಟಲ್ ನೀರು, ಹಣ್ಣು, ಬಿಸ್ಕೆಟ್ಗಳನ್ನ ನೀಡುವ ಮೂಲಕ ಹಲವಾರು ಪ್ರಯಾಣಿಕರಿಗೆ ನೆರವಾದರು. ಖುಷ್ವಂತ್, Republic Kannada, ಹಾಸನ.
ಸರ್ಕಾರ ಅಪೌಷ್ಟಿಕತೆಯನ್ನ ಹೋಗಲಾಡಿಸೋದಕ್ಕೆ ಮಕ್ಕಳಿಗೆ ಮೊಟ್ಟೆ ಸೇರಿದಂತೆ ಇತರೆ ಪೌಷ್ಟಿಕ ಆಹಾರವನ್ನ ನೀಡುತ್ತೆ. ಆದ್ರೆ ಆ ಪೌಷ್ಟಿಕ ಆಹಾರ ಯಾರ ಮನೆ ಸೇರ್ತಾ ಇದೆ? ಇದರ ಬಗ್ಗೆ ನಿಮ್ಮ Republic Kannada ವರದಿಯನ್ನ ಮಾಡಿತ್ತು. ಈಗ ಇದರ ಬಗ್ಗೆ ಮುಖ್ಯಮಂತ್ರಿ ಕಚೇರಿ ರಿಯಾಕ್ಟ್ ಮಾಡಿದ್ದು ಬಿಗ್ ಇಂಪ್ಯಾಕ್ಟ್ ಆಗಿದೆ. ಇದು Republic Kannada big impact.
ಅಂಗನವಾಡಿ ಕಾರ್ಯಕರ್ತೆಯರ ಬಣ್ಣ ಬಯಲು, ಕಂದಮ್ಮಗಳ ತಟ್ಟೆಯಿಂದ ಮೊಟ್ಟೆ ಕದ್ದ ಕಳ್ಳಿಯರು. ಎಸ್ ವೀಕ್ಷಕರೇ, ಈ ವಿಡಿಯೋ ತೋರಿಸ್ತೀವಿ ನೋಡಿ. ಇದನ್ನ ನೋಡಿದ್ರೆ ಕ್ಯಾಕರಿಸಿ ಉಗಿತೀರಾ, ನಿಮ್ಮ ಕಣ್ಣು ಬರ್ರಿ ಕೆಂಪಾಗೋದಿಲ್ಲ, ನಿಮ್ಮ ರಕ್ತ ಕೊತ ಕೊತ ಅಂತ ಕುದಿಯುತ್ತೆ. ತೂ, ನಿಮ್ ಜನ್ಮಕ್ಕೆ ನಾಚಿಕೆ ಆಗಲ್ವಾ? ಈ ಪುಟ್ಟ ಪುಟ್ಟ ಕಂದಮ್ಮಗಳ ಆಹಾರಕ್ಕೆ ಕನ್ನ ಹಾಕುವ ಈ ಚಾಲಾಕಿಯರ ಬಣ್ಣ ಇದೀಗ ಬಠ ಬಯಲಾಗಿದೆ. ಹೀಗೆ ಸಾಲಾಗಿ ಕುಳಿತ ಅಂಗನವಾಡಿ ಮಕ್ಕಳ ತಟ್ಟೆಯಲ್ಲೇ ಮೊಟ್ಟೆಗಳನ್ನ ಹಾಕ್ತಿರುವ ದೃಶ್ಯವನ್ನ ನೋಡಿದ್ರೆ ಮೊಟ್ಟೆ ತಿನ್ನೋಕೆ ಕೊಡ್ತಿದ್ದಾರೆ ಅನ್ಸುತ್ತೆ. ಆದ್ರೆ ಇಲ್ಲಿ ನಿಜಕ್ಕೂ ನಡೆಯೋ ಅಸಲಿಯತ್ತೆ ಬೇರೆ ಇದೆ. ಈ ವಿಡಿಯೋದಲ್ಲಿ ಮೊಟ್ಟೆಗಳನ್ನ ತಟ್ಟೆಯಲ್ಲಿ ಹಾಕಿದ್ರೆ ಇನ್ನೊಂದು ವಿಡಿಯೋದಲ್ಲಿ ತಟ್ಟೆಗೆ ಹಾಕಿದ ಮೊಟ್ಟೆಗಳನ್ನ ಹೇಗ್ ಕಿತ್ಕೊಳ್ತಾಳೆ ನೋಡಿ ಈ ಅಂಗನವಾಡಿ ಹೆಮ್ಮಾರಿ. ಈ ಮೊಟ್ಟೆಗಳನ್ನ ತಟ್ಟೆಗೆ ಹಾಕೋದು ಕೇವಲ ಫೋಟೋ ವಿಡಿಯೋ ಮಾಡೋದಕ್ಕಾಗಿ ಮಾತ್ರ. ಈ ನೌಟಂಕಿ ಡ್ರಾಮಾ ಮುಗಿತಿದ್ದಂತೆ ಈ ಮೊಟ್ಟೆಗಳನ್ನ ವಾಪಸ್ ಕಿತ್ಕೋತಾರೆ ಈ ಅಡ್ನಾಡಿಗಳು. ಈ ಮೊಟ್ಟೆ ಕಳ್ಳಿಯರ ಕರಾಮತ್ತು ಬಯಲಾಗಿದ್ದು ಕೊಪ್ಪಳ ಜಿಲ್ಲೆ ಗುಂಡೂರು ಗ್ರಾಮದ ವಾರ್ಡ್ ನಂಬರ್ ಎರಡರ ಅಂಗನವಾಡಿಯಲ್ಲಿ. ಅಂಗನವಾಡಿ ಕಾರ್ಯಕರ್ತೆ ಶೈನಾಜ್, ಸಹಾಯಕಿ ಲಕ್ಷ್ಮಿ ಈ ರೀತಿ ಮಕ್ಕಳ ಮೊಟ್ಟೆಗೆ ಕನ್ನ ಹಾಕಿ ಗ್ರಾಮಸ್ಥರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ದಾರೆ. ಕೇವಲ ಮೊಟ್ಟೆಯಲ್ಲ, ಅಂಗನವಾಡಿಯ ಇತರೆ ರೇಷನ್ಗಳನ್ನು ಸಹ ಕದ್ದು ಮಾರಾಟ ಮಾಡ್ತಾರಂತೆ. ಸದ್ಯ ಈ ಮೊಟ್ಟೆ ಕಳ್ಳಿಯರನ್ನ ಅಮಾನತು ಮಾಡಲಾಗಿದೆ. ಆದ್ರೆ ಸರಿಯಾದ ಶಿಕ್ಷೆ ಕೊಡಬೇಕಂತ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ.
ಅವರು ವಿಡಿಯೋ ಮಾಡಕತ್ತಿದ್ರು, ನಾನು ವಿಡಿಯೋ ಮಾಡಿದೆ. ಅವರು ಅಲ್ಲಿಗೆ ನಿಲ್ಲಿಸಿದ್ರು, ನಾನು ಪೂರ್ಣ ಮಾಡಿದೆ. ಅವರು ತಟ್ಟೆಯಲ್ಲಿ ಮೊಟ್ಟೆ ಇಟ್ಟು ಉಂಡೆ ಇಟ್ಟಿದ್ರು. ಉಂಡೆ ಇಟ್ಟ ಮೇಲೆ ಉಂಡೆ ಉಂಡೆ ಬಿಟ್ರು, ಮೊಟ್ಟೆ ತಕೊಂಡ್ರು. ಸಸ್ಪೆಂಡ್ ಮಾಡಿದ್ರೆ ಮತ್ತೆ ಒಳ್ಳೆ ವಾಪಸ್ ತಗೊಂಬಾರ್ದು ಅವ್ರನ್ನ, ಬೇರೆ ಬರ್ಬೇಕು, ವಾಪಸ್ ತಗೊಂಬಾರ್ದು. ಇದೇ ತರ ಎಲ್ಲಿ ನಡಿಬಾರ್ದು.
ವಿಷಯ ಗೊತ್ತಾಗ್ತಿದ್ದಂತೆ ಅಂಗನವಾಡಿಗಳಿಗೆ ಖುದ್ದಾಗಿ ಕೊಪ್ಪಳ ಜಿಲ್ಲಾ ಸತ್ರ ನ್ಯಾಯಾಧೀಶರು ಭೇಟಿಯನ್ನ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಂಗನವಾಡಿಗಳ ಅವ್ಯವಸ್ಥೆ ಕಂಡು ನ್ಯಾಯಾಧೀಶ ಚಂದ್ರಶೇಖರ್ ಅಂಡ್ ಟೀಮ್ ಹೌಹಾರಿದ್ದಾರೆ.
ಬಹಳ ಅಸಮಾಧಾನನ ನಾವು ವ್ಯಕ್ತಪಡಿಸ್ತಾ ಇದ್ದೇವೆ. ಶೋಚನೀಯ ಸಂಗತಿ ಅದು. ಮಕ್ಕಳಿಗೆ ಈ ರೀತಿ ಮಾಡಬಾರ್ದು. ಮಕ್ಕಳ ಹೆಸರಿನಲ್ಲಿ ಅಂಗನವಾಡಿ ನಡೆಸ್ತಾ ಇದ್ದೇವೆ ಅನ್ನೋ ಒಂದು ಬ್ಯಾನರ್ನಲ್ಲಿ.
ಸದ್ಯ ಮೊಟ್ಟೆ ಕಳ್ಳತನ ಪ್ರಕರಣ ರಾಜ್ಯಾದ್ಯಂತ ಭಾರಿ ಚರ್ಚೆಗೆ ಕಾರಣವಾಗಿದ್ದು, ಸರ್ಕಾರ ಈ ಬಗ್ಗೆ ಕೇವಲ ಅಮಾನತು ಮಾಡಿ ಸುಮ್ಮನಾಗದೆ ಇಂಥ ಪ್ರಕರಣ ಮರುಕಳಿಸದಂತೆ ಕ್ರಮವಾಗಬೇಕಿದೆ.
ಮೇಡಮ್, ಒಂದ್ಸತಿ ತಪ್ಪಲ್ಲ, ಈಗ ಮನೆಗೆ ಹೋಗಣ್ರಿ. ಮನೆಗೊಳಗ ಅಂಗನವಾಡಿ ಮಾಲ್ಗಳು ಹಂಗ ಮನೆಗಿರ್ಲಂದ್ರೆ ನಾನು ಊರ್ ಬಿಟ್ಟು ಹೋಗ್ತೀನಿ.
Eerayya Hiremath, Republic Kannada, Koppal.
ಪಿಎಸ್ಐ ಪರಶುರಾಮ್ ಸಾವಿನ ಕೇಸ್ ದಿನಕ್ಕೊಂದು ತಿರುವನ್ನ ಪಡಿತಾ ಇದೆ. ಇದಕ್ಕೆ ಪುಷ್ಟಿ ಅನ್ನುವಂತೆ ಪರಶುರಾಮ್ ನಿವಾಸದಲ್ಲಿ ಹಣ, ಖಾಲಿ ಲೆಟರ್ ಹೆಡ್ ಸಿಕ್ಕ ಬೆನ್ನಲ್ಲೇ ಸಿಐಡಿ ಮತ್ತಷ್ಟು ಆಕ್ಟಿವ್ ಆಗಿದೆ. ಆ ಕಾಂಗ್ರೆಸ್ ಕಚೇರಿಯಲ್ಲಿ ಅಧಿಕಾರಿಗಳು ಇಂಚಿಂಚು ಶೋಧ ನಡೆಸಿದ್ರು. ಈ ಬಗೆಗಿನ ಸ್ಪೆಷಲ್ ರಿಪೋರ್ಟ್ ನಿಮ್ಮ ಮುಂದೆ.
ಶಾಸಕರ ಸುತ್ತ ಪಿಎಸ್ಐ ಆತ್ಮಹತ್ಯೆ ಕೇಸ್ ಹುತ್ತ. ಚೆನ್ನಾರೆಡ್ಡಿ ಕಚೇರಿಯಲ್ಲಿ ಸಿಐಡಿ ತೀವ್ರ ತಲಾಶ್. ಪಿಎಸ್ಐ ಪರಶುರಾಮ ನಿವಾಸದಲ್ಲಿ ಸಿಕ್ಕಿರುವ ನಗದು, ಖಾಲಿ ಲೆಟರ್ ಹೆಡ್ ಸಾಕಷ್ಟು ಚರ್ಚೆಯನ್ನ ಹುಟ್ಟುಹಾಕಿದೆ. ವರ್ಗಾವಣೆ ತಡೆಗಾಗಿಯೇ ಪರಶುರಾಮ ಹಣ ಹೊಂದಾಣಿಕೆ ಮಾಡಿದ್ದೆ ಎಂಬ ಗುಸುಗುಸು ಚರ್ಚೆಯು ಶುರುವಾಗಿದೆ. ಈ ಬೆನ್ನಲ್ಲೇ ಕಳೆದ ಐದು ದಿನಗಳಿಂದ ಸಿಐಡಿ ಯಾದಗಿರಿಯಲ್ಲಿ ಠಿಕಾಣಿ ಹೂಡಿ ಮಾಹಿತಿಯನ್ನ ಕಲೆ ಹಾಕಲು ಮತ್ತಷ್ಟು ಆಕ್ಟಿವ್ ಆಗಿದೆ. ಯಾದಗಿರಿ ನಗರದ ಶಾಸ್ತ್ರಿ ವೃತ್ತದ ಬಳಿ ಇರುವ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಕಚೇರಿಗೆ ಭೇಟಿ ಮಹತ್ವದ ದಾಖಲೆ ಕಲೆ ಹಾಕಿದ್ದಾರೆ. ಪರಶುರಾಮ ಸಾವಿನ ಮೊದಲು ಎಷ್ಟು ಬಾರಿ ಶಾಸಕ ಹಾಗೂ ಪುತ್ರನನ್ನ ಭೇಟಿ ಮಾಡಿದ್ದ, ಯಾವೆಲ್ಲ ವಿಚಾರವಾಗಿ ಚರ್ಚೆ ನಡೆದಿತ್ತು ಎಂಬುದರ ಸಿಸಿಟಿವಿ ಫುಟೇಜ್ ಕಲೆ ಹಾಕಿದ್ರು. ಪರಶುರಾಮ ವರ್ಗಾವಣೆ ವಿಚಾರದಲ್ಲಿ ಶಾಸಕ ಹಾಗೂ ಪುತ್ರ ಸನ್ನಿಗೌಡ ಪಾತ್ರ ಏನು ಅನ್ನೋದರ ತನಿಖೆಗಾಗಿ ಸಿಐಡಿ ಅಧಿಕಾರಿಗಳು ಕೆಲವು ಮಹತ್ವದ ಸಾಕ್ಷ್ಯವನ್ನ ಪಡೆದಿದ್ದಾರೆ. ಪರಶುರಾಮ ಪತ್ನಿ ಶ್ವೇತಾ ಕೊಟ್ಟಿರುವ ದೂರಿನ ಅನ್ವಯ ಶಾಸಕ ಚೆನ್ನಾರೆಡ್ಡಿ ಪಾಟೀಲ್ ಹಾಗೂ ಪುತ್ರ ಸನ್ನಿಗೌಡ ಬಗ್ಗೆ ಸಿಐಡಿ ಅಧಿಕಾರಿಗಳು ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಸ್ಥಳಮಹಜರು ವೇಳೆ ಸಿಕ್ಕಿರುವ ನಗದು, ಖಾಲಿ letter head, C C T V, diary, mobile ಅನ್ನ ವಶಕ್ಕೆ ಪಡೆದು ಸಿಐಡಿ ಅಧಿಕಾರಿಗಳು ಬೆಂಗಳೂರಿಗೆ ತೆರಳಿದ್ದಾರೆ. ಈಗಾಗಲೇ ಪರಶುರಾಮ ಅಂಗಾಂಗಗಳನ್ನ ಎಫ್ಎಸ್ಎಲ್ಗೆ ರವಾನಿಸಿದ್ದು ರಿಪೋರ್ಟ್ಗಾಗಿ ಕಾಯುತ್ತಿದ್ದಾರೆ. ಈ ನಡುವೆ ಶಾಸಕ ಚೆನ್ನಾರೆಡ್ಡಿ ಪುತ್ರ ಸನ್ನಿಗೌಡನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವ ಸಾಧ್ಯತೆಯೂ ಇದೆ ಅಂತ ಹೇಳಲಾಗ್ತಿದೆ. ನಾಗರಾಜ್ ಮಗದುಮ್ಮ, Republic Kannada, ಯಾದಗಿರಿ.